ಸ್ನೇಹಿತರೆ ಹಾಗೂ ಏಳನೇ ತರಗತಿ ಓದ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ಗಣಿತ ತರಗತಿಗೆ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ದ್ವಿತೀಯ ಸೆಮಿಸ್ಟರ್ನ ಗಣಿತದ ಅಧ್ಯಾಯವಾದ ಸುತ್ತಳತೆ ಮತ್ತು ವಿಸ್ತೀರ್ಣ ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸ ಹನ್ನೊಂದು ಪಾಯಿಂಟ್ ಒಂದರಲ್ಲಿ ಬರುವ ಎಲ್ಲ ಸಮಸ್ಯೆಗಳನ್ನು ಇವತ್ತಿನ ತರಗತಿಯಲ್ಲಿ ಬಿಡಿಸೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಸುತ್ತಳತೆ ಮತ್ತು ವಿಸ್ತೀರ್ಣ ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸ ಹನ್ನೊಂದು ಪಾಯಿಂಟ್ ಒಂದರಲ್ಲಿ ಬರುವ ಸಮಸ್ಯೆಗಳನ್ನು ಒಂದೊಂದಾಗಿ ಬಿಡಿಸೋಣ. ಅಧ್ಯಾಯ ಹನ್ನೊಂದು ಸುತ್ತಳತೆ ಮತ್ತು ವಿಸ್ತೀರ್ಣ ಅಭ್ಯಾಸ ಹನ್ನೊಂದು ಪಾಯಿಂಟ್ ಒಂದರಲ್ಲಿ ಬರುವ ಮೊದಲನೇ ಪ್ರಶ್ನೆ, ಆಯತಾಕಾರದ ಭೂಮಿಯ ಉದ್ದ ಮತ್ತು ಅಗಲಗಳು ಕ್ರಮವಾಗಿ ಐದುನೂರು ಮೀಟರ್ ಮತ್ತು ಮುನ್ನೂರು ಮೀಟರ್ ಆದರೆ ಇವುಗಳನ್ನು ಕಂಡುಹಿಡಿಯಿರಿ. ಭೂಮಿಯ ವಿಸ್ತೀರ್ಣ ಒಂದು ಮೀಟರ್ ಸ್ಕ್ವೇರ್ಗೆ ಭೂಮಿಯ ಬೆಲೆ ಹತ್ತು ಸಾವಿರ ರೂಪಾಯಿ ಆದರೆ ಭೂಮಿಯ ಒಟ್ಟು ಬೆಲೆ ಕಂಡುಹಿಡಬೇಕು. ನೋಡ್ರಿ, ಆಯತಾಕಾರದ ಭೂಮಿಯ ಉದ್ದ ಕೊಟ್ಟಿದ್ದರು ಐದುನೂರು ಮೀಟರ್ ಕೊಟ್ಟಿದ್ದರು, ಅಗಲ ಕೊಟ್ಟಿದ್ದರು ಮುನ್ನೂರು ಮೀಟರ್. ಆಯತಾಕಾರದ ಭೂಮಿಯ ವಿಸ್ತೀರ್ಣ ಅಂದ್ರೆ ಆಯತದ ವಿಸ್ತೀರ್ಣವನ್ನು ಕಂಡು ಸೂತ್ರ ಉದ್ದ ಇಂಟು ಅಗಲದ. ಆಗ ಉದ್ದ ಇಂಟು ಅಗಲ ಅಂದ್ರೆ ಐದುನೂರು ಇಂಟು ಮುನ್ನೂರು ಮಾಡಬೇಕು. ಆಗ ಐದುನೂರು ಇಂಟು ಮುನ್ನೂರು ಮಾಡಿದಾಗ ಒಂದು ಲಕ್ಷ ಐವತ್ತು ಸಾವಿರ ಮೀಟರ್ ಸ್ಕ್ವೇರ್ ಆಗ್ತದೆ, ಅಥವಾ ಒಂದು ಲಕ್ಷ ಐವತ್ತು ಸಾವಿರ ಚದರ ಮೀಟರ್ ಸ್ಕ್ವೇರ್ ಆಗ್ತದೆ. ಯಾಕಂದ್ರೆ ಐದು ಮೂರಲೆ ಹದಿನೈದು, ಹದಿನೈದರ ಮುಂದೆ ನಾಲ್ಕು ಜೀರೋ ಅಂದ್ರೆ ಒಂದು ಲಕ್ಷ ಐವತ್ತು ಸಾವಿರ ಮೀಟರ್ ಸ್ಕ್ವೇರ್ ಆಗ್ತದೆ. ಇನ್ನು ಒಂದು ಮೀಟರ್ ಸ್ಕ್ವೇರ್ಗೆ ಭೂಮಿಯ ಬೆಲೆ ಹತ್ತು ಸಾವಿರ ರೂಪಾಯಿ ಆದ್ರೆ ಭೂಮಿಯ ಒಟ್ಟು ಬೆಲೆ ಎಷ್ಟಾಗ್ತದೆ? ಹತ್ತು ಸಾವಿರ ಇಂಟು ಎಷ್ಟು? ಒಂದು ಲಕ್ಷ ಐವತ್ತು ಸಾವಿರ ಮಾಡಬೇಕು. ಆವಾಗ ಎಷ್ಟು ಬರ್ತದೆ ಅಂದ್ರೆ ಹದಿನೈದು ನೂರು ಲಕ್ಷ ಆಗ್ತದೆ, ಹದಿನೈದು ನೂರು ಲಕ್ಷ ರೂಪಾಯಿ ಆಗ್ತದೆ. ಇನ್ನು ಎರಡನೇ ಪ್ರಶ್ನೆ, ಸುತ್ತಳತೆ ಮುನ್ನೂರ ಇಪ್ಪತ್ತು ಮೀಟರ್ ಇರುವ ಚೌಕಾಕಾರದ ಉದ್ಯಾನವನದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಚೌಕಾಕಾರದ ಉದ್ಯಾನವನದ ಸುತ್ತಳತೆ ಮುನ್ನೂರ ಇಪ್ಪತ್ತು ಮೀಟರ್ದ ಚೌಕದ ಸುತ್ತಳತೆ is equal to ನಾಲ್ಕು ಇಂಟು ಬಾಹು ಸೂತ್ರದ. ಯಾಕೆ ಚೌಕ ಸುತ್ತಳತೆ ಕಂಡು ಸೂತ್ರ ಇದೆ ನಾಲ್ಕು ಇಂಟು ಬಾಹು. ಅವಾಗ ನಾವು ಬಾಹುನ ಅಳತೆಯನ್ನು ಕಂಡುಹಿಡಿಬೇಕು. ಅವಾಗ ನಾವು ಬಾಹುನ ಅಳತೆಯನ್ನು ಕಂಡುಹಿಡಿಬೇಕಾದ್ರೆ ಸುತ್ತಳತೆ ಕೊಟ್ಟಾಗ ಬಾಹುನ ಅಳತೆ ಹೆಂಗೆ ಕಂಡುಹಿಡಿಯೋದು ಅಂದ್ರೆ ಬಾಹು is equal to ಮುನ್ನೂರ ಇಪ್ಪತ್ತು ಡಿವೈಡ್ ಬೈ ನಾಲ್ಕು ಆಗ್ತದೆ. ಮುನ್ನೂರ ಇಪ್ಪತ್ತು ಡಿವೈಡ್ ಬೈ ನಾಲ್ಕು ಆಗ್ತದೆ. ಇನ್ನು ನಾಲ್ಕಕ್ಕೆ ಮುನ್ನೂರ ಇಪ್ಪತ್ತಕ್ಕೆ ನಾವು ಸಿಂಪ್ಲಿಫಿಕೇಷನ್ ಮಾಡಿದಾಗ ನಾಲ್ಕು ಒಂದಲೇ ನಾಲ್ಕು ಎಂಟಲೇ ಮೂವತ್ತೆರಡು ಮುಂದೆ ಜೀರೋ ಅಂದರೆ ಎಂಬತ್ತು ಮೀಟ್ರ್ ಆಗ್ತದೆ. ಆದ್ದರಿಂದ ಚೌಕಾಕಾರದ ಸುತ್ತಳತೆ ಕೊಟ್ಟಾಗ ಬಾಹುನ ಅಳತೆ ಎಂಬತ್ತು ಮೀಟ್ರ್ ಬರ್ತದೆ. ಇನ್ನು ವಿಸ್ತೀರ್ಣ ಕಂಡುಹಿಡಿಯೋಣ. ಚೌಕಾಕಾರದ ಉದ್ಯಾನವನದ ವಿಸ್ತೀರ್ಣ is equal to ಬಾಹು ಸ್ಕ್ವೇರ್ ಅದ. ಆಗ ಎಂಬತ್ತರ ವರ್ಗ, ಎಂಬತ್ತರ ವರ್ಗ ಅಂದರೆ ಎಂಬತ್ತು ಎಂಟು ಎಂಬತ್ತು, ಎಂಟು ಎಂಟಲೆ ಅರವತ್ತ್ನಾಲ್ಕು, ಜೀರೋ ಎಂಟು ಜೀರೋ ಡಬಲ್ ಜೀರೋ ಬರ್ತದೆ. ಅಂದ್ರೆ ಆರು ಸಾವಿರದ ನಾಲ್ಕುನೂರು ಮೀಟರ್ ಸ್ಕ್ವೇರ್ ಅಥವಾ ಚದರ ಮೀಟ್ರ್ ಬರ್ತದೆ.
ಇನ್ನು ವಿಸ್ತೀರ್ಣ ನಾಲ್ಕುನೂರ ನಲವತ್ತು ಮೀಟರ್ ಸ್ಕ್ವೇರ್ ಮತ್ತು ಉದ್ದ ಇಪ್ಪತ್ತೆರಡು ಮೀಟರ್ ಇರುವ ಆಯತಾಕಾರದ ಭೂಮಿಯ ಅಗಲ ಮತ್ತು ಸುತ್ತಳತೆಯನ್ನು ಕಂಡುಹಿಡಿಯಿರಿ ಎಂದರು. ನೋಡ್ರಿ, ಆಯತಾಕಾರದ ಭೂಮಿಯ ವಿಸ್ತೀರ್ಣ ಇಲ್ಲಿ ಕೊಡಲಾಗಿದೆ. ಆಯತಾಕಾರದ ಭೂಮಿಯ ವಿಸ್ತೀರ್ಣ ನಾಲ್ಕುನೂರ ನಲವತ್ತು ಮೀಟರ್ ಸ್ಕ್ವೇರ್ ಅದ. ಇನ್ನು ಆಯತಾಕಾರದ ಭೂಮಿಯ ಉದ್ದ ಇಪ್ಪತ್ತೆರಡು ಮೀಟರ್ ಅದ. ನಂತರ ಆಯತಾಕಾರದ ಭೂಮಿಯ ವಿಸ್ತೀರ್ಣ ಕಂಡುಹಿಡಿಬೇಕಾದ್ರೆ ಆಯತದ ವಿಸ್ತೀರ್ಣ ಕಂಡು ಸೂತ್ರ ಉದ್ದ ಇಂಟು ಅಗಲ. ಅವಾಗ ವಿಸ್ತೀರ್ಣ ನಾಲ್ಕುನೂರ ನಲವತ್ತದ, ಉದ್ದ ಇಪ್ಪತ್ತೆರಡದ, ನಾಲ್ಕುನೂರ ನಲವತ್ತು is equal to ಇಪ್ಪತ್ತೆರಡು ಇಂಟು ಅಗಲ ಆಗ್ತದೆ. ನಂತರ ಅಗಲ ಕಂಡುಹಿಡಬೇಕು. ಇಪ್ಪತ್ತೆರಡು ಈ ಕಡೆ ಬಂದಾಗ ಡಿವೈಡ್ ಬೈ ಆಗ್ತದೆ. ಅವಾಗ ನಾಲ್ಕುನೂರ ನಲವತ್ತು ಡಿವೈಡ್ ಬೈ ಇಪ್ಪತ್ತೆರಡು, ಅವಾಗ ಇಪ್ಪತ್ತೆರಡು ಒಂದಲೇ ಇಪ್ಪತ್ತೆರಡು ಎರಡಲೇ ನಲವತ್ತ್ನಾಲ್ಕು, ಮುಂದೊಂದು ಜೀರೋ ಆಗ್ತದೆ. ಅಂದರೆ ಇಪ್ಪತ್ತು ಮೀಟ್ರ್ ಆಗ್ತದೆ. ಅಗಲ ಎಷ್ಟು? ಇಪ್ಪತ್ತು ಮೀಟರ್. ಇನ್ನು ಆಯತಾಕಾರದ ಭೂಮಿಯ ಸುತ್ತಳತೆ ಎರಡು ಇಂಟು ಬ್ರಾಕೆಟ್ ಉದ್ದ ಪ್ಲಸ್ ಅಗಲ ಆಗ್ತದೆ. ಅವಾಗ ಎರಡು ಇಂಟು ಬ್ರಾಕೆಟ್ ಉದ್ದ ಪ್ಲಸ್ ಅಗಲ, ಉದ್ದ ಇಪ್ಪತ್ತೆರಡು ಪ್ಲಸ್ ಅಗಲ ಇಪ್ಪತ್ತು, ಇಪ್ಪತ್ತೆರಡರಲ್ಲಿ ಇಪ್ಪತ್ತನ್ನು ಕೂಡಿಸಿದಾಗ ನಲವತ್ತೆರಡು, ನಲವತ್ತೆರಡು ಎರಡಲೇ ಎಂಬತ್ನಾಲ್ಕು ಮೀಟರ್ ಆಗ್ತದೆ, ಎಂಬತ್ನಾಲ್ಕು ಮೀಟರ್. ಇನ್ನು ನಾಲ್ಕನೇ ಪ್ರಶ್ನೆ, ಆಯತಾಕಾರದ ಹಾಳೆಯ ಸುತ್ತಳತೆ ನೂರು ಸೆಂಟಿಮೀಟರ್ ಇದೆ, ಉದ್ದ ಮೂವತ್ತೈದು ಸೆಂಟಿಮೀಟರ್ ಆದರೆ ಅದರ ಅಗಲ ಮತ್ತು ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಆಯತಾಕಾರದ ಹಾಳೆಯ ಸುತ್ತಳತೆ is equal to ನೂರು ಸೆಂಟಿಮೀಟರ್ ಆಗ್ತದೆ, ಉದ್ದ ಮೂವತ್ತೈದು ಸೆಂಟಿಮೀಟರು. ಇನ್ನು ಆಯತಾಕಾರದ ಹಾಳೆಯ ಸುತ್ತಳತೆ ಅಂದ್ರೆ ಆಯತ ಸುತ್ತಳತೆ ಕಂಡು ಸೂತ್ರ ಎರಡು ಇಂಟು ಬ್ರಾಕೆಟ್ ಉದ್ದ ಪ್ಲಸ್ ಅಗಲ. ಅವಾಗ ಆಯತದ ಹಾಳೆಯ ಸುತ್ತಳತೆ ನೂರದ, ನೂರು is equal to ಎರಡು ಇಂಟು ಬ್ರಾಕೆಟ್ ಮೂವತ್ತೈದು ಪ್ಲಸ್ ಅಗಲ ಆಗ್ತದೆ. ನಂತರ ಮೂವತ್ತೈದು ಪ್ಲಸ್ ಅಗಲ is equal to ನೂರು ಡಿವೈಡ್ ಬೈ ಟು ಆಗ್ತದೆ. ಎರಡು ಕಡೆ ಬಂದಾಗ ಡಿವೈಡ್ ಬೈ ಆಗ್ತದೆ, ನೂರು ಡಿವೈಡ್ ಬೈ ಟು ಅಂದರೆ ಎರಡು ಒಂದು ಎರಡು ಐವತ್ತೇ ನೂರು, ನಂತರ ಐವತ್ತು ಬರ್ತದೆ. ನಂತರ ಮೂವತ್ತೈದು ಪ್ಲಸ್ ಅಗಲ is equal to ಐವತ್ತು, ನಂತರ ಮೂವತ್ತೈದು ಈ ಕಡೆ ಬಂದಾಗ ಮೈನಸ್ ಆಗ್ತದೆ. ಅವಾಗ ಅಗಲ is equal to ಐವತ್ತು ಮೈನಸ್ ಮೂವತ್ತೈದು ಅಂದಾಗ ಹದಿನೈದು ಸೆಂಟಿಮೀಟ್ರ್ ಬರ್ತದೆ. ಆಯತಾಕಾರದ ಭೂಮಿಯ ವಿಸ್ತೀರ್ಣ is equal to ಉದ್ದ ಇಂಟು ಅಗಲ ಮಾಡಿದಾಗ ಮೂವತ್ತೈದು ಇಂಟು ಹದಿನೈದು ಮಾಡಿದಾಗ ಮೂವತ್ತೈದು ಹದಿನೈದು ಐದುನೂರ ಇಪ್ಪತ್ತೈದು ಸೆಂಟಿಮೀಟರ್ ಸ್ಕ್ವೇರ್ ಅಥವಾ ಚದರ್ ಸೆಂಟಿಮೀಟರ್ ಆಗ್ತದೆ. ಐದನೇದು, ಚೌಕಾಕಾರದ ತೋಟದ ವಿಸ್ತೀರ್ಣವು ಆಯತಾಕಾರದ ತೋಟದ ವಿಸ್ತೀರ್ಣಕ್ಕೆ ಸಮವಾಗಿದೆ. ಚೌಕಾಕಾರದ ತೋಟದ ಬಾಹುವಿನ ಉದ್ದ ಅರವತ್ತು ಮೀಟರ್ ಮತ್ತು ಆಯತಾಕಾರದ ತೋಟದ ಉದ್ದ ತೊಂಬತ್ತು ಮೀಟರ್ ಆದರೆ ಆಯತಾಕಾರದ ತೋಟದ ಅಗಲವನ್ನು ಕಂಡುಹಿಡಿಯಿರಿ. ಇಲ್ಲಿ ನೋಡ್ರಿ, ಚೌಕಾಕಾರದ ತೋಟದ ಬಾಹುವಿನ ಉದ್ದ ಅರವತ್ತು ಮೀಟರ್ ಕೊಟ್ಟಿದರು. ಇನ್ನು ಚೌಕಾಕಾರದ ತೋಟದ ವಿಸ್ತೀರ್ಣವನ್ನು ಕಂಡುಹಿಡಬೇಕು. ಚೌಕದ ವಿಸ್ತೀರ್ಣ ಕಂಡು ಸೂತ್ರ ಬಾಹು ಸ್ಕ್ವೇರ್ ಆಗ್ತದೆ. ನಂತರ ಅರವತ್ತರ ವರ್ಗ ಮಾಡಬೇಕು. ಅರವತ್ತರ ವರ್ಗ ಅರವತ್ತು ಇಂಟು ಅರವತ್ತು, ಅರವತ್ತರ ವರ್ಗ ಅಂದ್ರೆ ಅರವತ್ತು ಇಂಟು ಅರವತ್ತು ಅಂದಾಗ ಆರು ಆರಲೆ ಮೂವತ್ತಾರು, ಮೂವತ್ತಾರು ಮುಂದೆ ಎರಡು ಜೀರೋ ಅಂದ್ರೆ ಮೂರು ಸಾವಿರದ ಆರುನೂರು ಮೀಟರ್ ಸ್ಕ್ವೇರ್ ಅಥವಾ ಚದರ್ ಮೀಟರ್ ಆಗ್ತದೆ.
ನಂತರ ಆಯತಾಕಾರದ ತೋಟದ ಉದ್ದ ತೊಂಬತ್ತು ಮೀಟರ್ ಅದ. ಆಯತಾಕಾರ ತೋಟದ ವಿಸ್ತೀರ್ಣ ಕಂಡುಹಿಡಿಬೇಕಾದ್ರೆ ಆಯತ ವಿಸ್ತೀರ್ಣ ಕಂಡು ಸೂತ್ರ ಉದ್ದ ಇಂಟು ಅಗಲ. ಈಗ ಆಯತಾಕಾರ ತೋಟದ ವಿಸ್ತೀರ್ಣ ಮೂರು ಸಾವಿರದ ಆರುನೂರು ಬಂದದ, is equal to ತೊಂಬತ್ತು ಇಂಟು ಅಗಲ ಆಗ್ತದೆ. ನಂತರ ತೊಂಬತ್ತು ಈ ಕಡೆ ಬಂದಾಗ ಡಿವೈಡ್ ಆಗ್ತದೆ. ಅವಾಗ ಅಗಲ is equal to ಮೂರು ಸಾವಿರದ ಆರುನೂರು ಡಿವೈಡ್ ಬೈ ತೊಂಬತ್ತು ಅಂದಾಗ ಒನ್ ಜೀರೋ ಒನ್ ಜೀರೋ ಕೊಡ್ತಾಯಿತ್ತು. ಒಂಬತ್ತೊಂದು ಒಂಬತ್ನಾಲ್ಕು ಮೂವತ್ತಾರು, ಮುಂದೊಂದು ಜೀರೋ, ನಲ್ವತ್ತು ಮೀಟ್ರ್ ಆಗ್ತದೆ. ಅಗಲ ಎಷ್ಟಾಗ್ತದೆ? ನಲ್ವತ್ತು ಮೀಟರ್. ನಂತರ ನೆಕ್ಸ್ಟ್ ಕ್ವಶನ್, ಒಂದು ತಂತಿಯು ಆಯತಾಕಾರದಲ್ಲಿದೆ, ಅದರ ಉದ್ದ ನಲವತ್ತು ಸೆಂಟಿಮೀಟರ್ ಮತ್ತು ಅಗಲ ಇಪ್ಪತ್ತೆರಡು ಸೆಂಟಿಮೀಟರ್ ಇದೆ. ಇದೇ ತಂತಿಯನ್ನು ಚೌಕಾಕಾರಕ್ಕೆ ಭಾಗಿಸಿದರೆ ಅದರ ಪ್ರತಿ ಬಾಹುವಿನ ಉದ್ದ ಎಷ್ಟಾಗ್ತದೆ ಹಾಗೂ ಯಾವ ಆಕೃತಿಯು ಹೆಚ್ಚು ವಿಸ್ತೀರ್ಣವನ್ನು ಆವರಿಸಿದೆ ಎಂಬುದನ್ನು ಕಂಡುಹಿಡಿಯಿರಿ ಅಂತದ ಕ್ವಶನ್. ನೋಡಿರಿ, ಆಯತಾಕಾರದ ತಂತಿಯ ಉದ್ದ ನಲವತ್ತು ಸೆಂಟಿಮೀಟರ್, ಅಗಲ ಇಪ್ಪತ್ತೆರಡು ಸೆಂಟಿಮೀಟರ್. ಆಯತಾಕಾರ ತಂತಿಯ ಸುತ್ತಳತೆ ಕಂಡುಹಿಡಬೇಕು. ಆಗ ತಂತಿಯ ಸುತ್ತಳತೆ ಕಂಡು ಸೂತ್ರ ಎರಡು ಇಂಟು ಬ್ರಾಕೆಟ್ ಉದ್ದ ಪ್ಲಸ್ ಅಗಲ. ಆಗ ಎರಡು ಇಂಟು ಬ್ರಾಕೆಟ್ ನಲವತ್ತು ಪ್ಲಸ್ ಇಪ್ಪತ್ತೆರಡು ಮಾಡಬೇಕು. ನಲವತ್ತರಾಗ ಇಪ್ಪತ್ತೆರಡು ಕೂಡಿಸಿದಾಗ ಅರವತ್ತೆರಡು, ಅರವತ್ತೆರಡು ಇಂಟು ಎರಡು ಅಂದಾಗ ನೂರ ಇಪ್ಪತ್ತ್ನಾಲ್ಕು ಸೆಂಟಿಮೀಟ್ರ್ ಆಗ್ತದೆ. ಇನ್ನು ಚೌಕದ ಸುತ್ತಳತೆ is equal to ನಾಲ್ಕು ಇಂಟು ಬಾಹು. ಅವಾಗ ಚೌಕದ ಸುತ್ತಳತೆ ನೂರ ಇಪ್ಪತ್ನಾಲ್ಕದ, ನೂರ ಇಪ್ಪತ್ನಾಲ್ಕು is equal to ನಾಲ್ಕು ಇಂಟು ಬಾಹು. ನಂತರ ನಾಲ್ಕು ಈ ಕಡೆ ಬಂದಾಗ ಏನಾಗ್ತದೆ? ಡಿವೈಡ್ ಬೈ ಆಗ್ತದೆ. ನೂರ ಇಪ್ಪತ್ನಾಲ್ಕು ಡಿವೈಡ್ ಬೈ ನಾಲ್ಕು ಅಂದ್ರೆ ನಾಲ್ಕು ಒಂದಲೇ ನಾಲ್ಕು ಮೂರಲೆ ಹನ್ನೆರಡು, ನಾಲ್ಕು ಒಂದಲೇ ನಾಲ್ಕು ಅಂದ್ರೆ ಮೂವತ್ತೊಂದು ಸೆಂಟಿಮೀಟ್ರ್ ಆಗ್ತದೆ. ಬಾಹು ಅಂದ್ರೆ ಮೂವತ್ತೊಂದು ಸೆಂಟಿಮೀಟ್ರ್. ನಂತರ ಅದೇ ತಂತಿಯನ್ನು ಚೌಕಾಕಾರಕ್ಕೆ ಭಾಗಿಸಿದರೆ ಅದರ ಪ್ರತಿ ಬಾಹುವಿನ ಉದ್ದ ಮೂವತ್ತೊಂದು ಸೆಂಟಿಮೀಟ್ರ್ ಆಗ್ತದೆ. ನಂತರ ಆಯತಾಕಾರ ತಂತಿಯ ವಿಸ್ತೀರ್ಣ ಉದ್ದ ಇಂಟು ಅಗಲ ಮಾಡಬೇಕು. ಉದ್ದ ನಲವತ್ತದ, ಅಗಲ ಇಪ್ಪತ್ತೆರಡದ. ನಲವತ್ತು ಇಂಟು ಇಪ್ಪತ್ತೆರಡು ಅಂದಾಗ ಎಂಟುನೂರ ಎಂಬತ್ತು ಸೆಂಟಿಮೀಟರ್ ಸ್ಕ್ವೇರ್ ಅಥವಾ ಚದರ ಸೆಂಟಿಮೀಟರ್ ಆಗ್ತದೆ. ಇನ್ನು ಚೌಕಾಕಾರದ ತೋಟದ ವಿಸ್ತೀರ್ಣ is equal to ಬಾಹು ಸ್ಕ್ವೇರ್ ಆಗ್ತದೆ. ಅವಾಗ ಬಾಹು ಸ್ಕ್ವೇರ್ ಅಂದಾಗ ಬಾಹುವಿನ ಅಳತೆ ಮೂವತ್ತೊಂದು, ಮೂವತ್ತೊಂದರ ವರ್ಗ ಮಾಡಬೇಕು. ಅವಾಗ ಮೂವತ್ತೊಂದು ಇಂಟು ಮೂವತ್ತೊಂದು, ಮೂವತ್ತೊಂದು ಇಂಟು ಮೂವತ್ತೊಂದು ಮಾಡಿದಾಗ ಒಂಬೈನೂರ ಅರವತ್ತೊಂದು ಸೆಂಟಿಮೀಟರ್ ಸ್ಕ್ವೇರ್ ಆಗ್ತದೆ ಅಥವಾ ಚದರ ಸೆಂಟಿಮೀಟರ್ ಆಗ್ತದೆ. ಚೌಕಾಕೃತಿಯು ಅತಿ ಹೆಚ್ಚು ವಿಸ್ತೀರ್ಣ ಹೊಂದದ ಇದ್ರ ಮೂಲಕ ಗೊತ್ತಾಗ್ತದೆ. ಇನ್ನು ಏಳನೇ ಪ್ರಶ್ನೆ, ಆಯತದ ಸುತ್ತಳತೆ ನೂರ ಮೂವತ್ತು ಸೆಂಟಿಮೀಟರ್ ಇದೆ, ಆಯತದ ಅಗಲ ಮೂವತ್ತು ಸೆಂಟಿಮೀಟರ್ ಆಗಿದ್ದರೆ ಅದರ ಉದ್ದವೆಷ್ಟು ಹಾಗೂ ಆಯತದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ನೋಡಿರಿ, ಆಯತದ ಸುತ್ತಳತೆ ನೂರ ಮೂವತ್ತು ಸೆಂಟಿಮೀಟರ್ ಮತ್ತು ಅಗಲ ಮೂವತ್ತು ಸೆಂಟಿಮೀಟರ್ ಇದೆ. ಇನ್ನು ಆಯತದ ಸುತ್ತಳತೆ ಕಂಡು ಸೂತ್ರ ಎರಡು ಇಂಟು ಬ್ರಕೆಟ್ ಉದ್ದ ಪ್ಲಸ್ ಅಗಲ ಆಗ್ತದೆ. ಆಗ ನೂರ ಮೂವತ್ತು is equal to ಎರಡು ಇಂಟು ಬ್ರಕೆಟ್ ಉದ್ದ ಪ್ಲಸ್ ಅಗಲ. ನಂತರ ಎರಡು ಈ ಕಡೆ ಬಂದಾಗ ಡಿವೈಡ್ ಬೈ ಆಗ್ತದೆ. ಅವಾಗ ನೂರ ಮೂವತ್ತು ಡಿವೈಡ್ ಬೈ ಎರಡು, ಎರಡು ಒಂದಲೇ ಎರಡು, ಅರವತ್ತೈದಲೇ ಅರವತ್ತೈದು ಆಗ್ತದೆ. ನಂತರ ಉದ್ದ ಪ್ಲಸ್ ಮೂವತ್ತು is equal to ಅರವತ್ತೈದು. ನಂತರ ಮೂವತ್ತು ಈ ಕಡೆ ಬಂದಾಗ ಮೈನಸ್ ಮೂವತ್ತು ಆಗ್ತದೆ. ಅರವತ್ತೈದರ ಮೂವತ್ತಕ್ಕಾದಾಗ ಮೂವತ್ತೈದು ಸೆಂಟಿಮೀಟರ್ ಆಗ್ತದೆ. ಉದ್ದ ಮೂವತ್ತೈದು ಸೆಂಟಿಮೀಟರ್.
ಇನ್ನು ಆಯತದ ವಿಸ್ತೀರ್ಣ is equal to ಉದ್ದ ಇಂಟು ಅಗಲ ಮೂವತ್ತೈದು ಇಂಟು ಮೂವತ್ತು ಮಾಡಿದಾಗ ಎಷ್ಟಾಗ್ತದ್ರೆ ಮೂವತ್ತೈದು ಇಂಟು ಮೂವತ್ತು ಮಾಡಿದಾಗ ವ ಹತ್ತು ಸಾವಿರದ ಆರುನೂರ ಐವತ್ತು ಸೆಂಟಿಮೀಟರ್ ಸ್ಕ್ವೇರ್ ಅಥವಾ ಚದರ್ ಸೆಂಟಿಮೀಟರ್ ಆಗ್ತದೆ. ಇನ್ನು ಎಂಟನೇ ಪ್ರಶ್ನೆ, ಎರಡು ಮೀಟರ್ ಉದ್ದ ಒಂದು ಮೀಟರ್ ಅಗಲದ ಬಾಗಿಲನ್ನು ಗೋಡೆಗೆ ಅಳವಡಿಸಿದೆ. ಗೋಡೆಯ ಉದ್ದ ನಾಲ್ಕು ಪಾಯಿಂಟ್ ಐದು ಮೀಟರ್ ಮತ್ತು ಅಗಲವು ಮೂರು ಪಾಯಿಂಟ್ ಆರು ಮೀಟರ್ ಇದೆ. ಪ್ರತಿ ಚದರ ಮೀಟರ್ಗೆ ಇಪ್ಪತ್ತು ರೂಪಾಯಿದಂತೆ ಗೋಡೆಗೆ ಬಣ್ಣ ಹಚ್ಚಲು ತಗುಲುವ ವೆಚ್ಚವನ್ನು ಕಂಡುಹಿಡಿಯಿರಿ. ನೋಡಿರಿ, ಗೋಡೆಯ ವಿಸ್ತೀರ್ಣ is equal to ಉದ್ದ ಇಂಟು ಅಗಲ ಆಗ್ತದೆ. ಅವಾಗ ನಾಲ್ಕು ಪಾಯಿಂಟ್ ಐದು ಇಂಟು ಮೂರು ಪಾಯಿಂಟ್ ಆರು ಮಾಡಿದಾಗ ಹದಿನಾರು ಪಾಯಿಂಟ್ ಎರಡು ಜೀರೋ ಸೆಂಟಿಮೀಟರ್ ಸ್ಕ್ವೇರ್ ಆಗ್ತದೆ. ನಂತರ ಬಾಗಿಲಿನ ವಿಸ್ತೀರ್ಣ is equal to ಉದ್ದ ಇಂಟು ಅಗಲ ಮಾಡಬೇಕು. ಅವಾಗ ಎರಡು ಇಂಟು ಒಂದು ಆಗ್ತದೆ. ಅವಾಗ ಎರಡು ಮೀಟರ್ ಸ್ಕ್ವೇರ್ ಆಗ್ತದೆ. ಇನ್ನು ಬಾಗಿಲನ್ನು ಹೊರತುಪಡಿಸಿ ಗೋಡೆಯ ವಿಸ್ತೀರ್ಣ ಏನಾಗ್ತದೆ ಅಂದ್ರೆ ಹದಿನಾರು ಪಾಯಿಂಟ್ ಎರಡರಾಗ ಎರಡು ಕಳೆಯೋಣ, ಅವಾಗ ಹದಿನಾಲ್ಕು ಪಾಯಿಂಟ್ ಎರಡು ಮೀಟರ್ ಸ್ಕ್ವೇರ್ ಆಗ್ತದೆ. ಇನ್ನು ಪ್ರತಿ ಚದರ ಮೀಟ್ರಿಗೆ ಇಪ್ಪತ್ತು ರೂಪಾಯಿಯಂತೆ ಗೋಡೆಗೆ ಬಣ್ಣ ಹಚ್ಚಲು ತಗಲುವ ವೆಚ್ಚ ಅವಾಗ ಇಪ್ಪತ್ತು ಇಂಟು ಹದಿನಾಲ್ಕು ಪಾಯಿಂಟ್ ಎರಡು ಮಾಡಬೇಕು. ಇಪ್ಪತ್ತು ಇಂಟು ಹದಿನಾಲ್ಕು ಪಾಯಿಂಟ್ ಎರಡು ಮಾಡಿದಾಗ ಎರಡು ನೂರ ಎಂಬತ್ನಾಲ್ಕು ರೂಪಾಯಿ ಎರಡು ನೂರ ಎಂಬತ್ನಾಲ್ಕು ರೂಪಾಯಿ ಆಗ್ತದೆ. ಇಷ್ಟು ಅಭ್ಯಾಸದ ಈ ಅಭ್ಯಾಸದಲ್ಲಿ ಬರ್ತಕ್ಕಂಥ ಲೆಕ್ಕಗಳು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದರೂ ಡೌಟ್ಸ್ ಇದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to and all.